Hi friends, welcome back to my channel Happy Gardening. ಇವತ್ತು ನೋಡಿ ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಸೂರ್ಯ ತುಂಬ ಚೆನ್ನಾಗಿ ಹುಟ್ತಾ ಇದೆ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಬೆಳಗ್ಗೆನೇ ಹೂವು ಕಿತ್ಕೊಂಡವಾಗಿಂದನೇ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ಹೂವು ಇವತ್ತೆಲ್ಲ ಬರೀ ಮೊಗ್ಗಿದೆ ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ಇದರಲ್ಲೇ ಬೇಗ ಅರಳ್ಬಿಟ್ಟಿರುತ್ತೆ ಹೂವು, ಬೇರೆದ್ರಲ್ಲೆಲ್ಲ ಇನ್ನೂ ಸ್ವಲ್ಪ ಮಗ್ಗಿದ್ದಾಗಲೇ ಇದು ಅರಳಿರೋದ್ರಿಂದನೇ ಬೇಗ ಇದನ್ನೇ ಹೂವು ಕಿತ್ಕೊಂಡು ಹೊರ್ಟೋಗ್ಬಿಡ್ತಾರೆ ನೋಡಿ. ಇದರಲ್ಲಿ 2 ದಿವಸದ್ದು ಹೂವು ಹಾರ್ವೆಸ್ಟ್ ಮಾಡಿರೋದನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇದ್ದಾವೆ ಗೊಬ್ಬರ ಎಲ್ಲ ಹಾಕಿದ್ಮೇಲೆ, ನೋಡ್ಬೋದು ನೀವು. ನೆಕ್ಸ್ಟು ಇನ್ನೊಂದು ಹೂವು ಹಾರ್ವೆಸ್ಟ್ ಮಾಡಿರೋದ್ರಲ್ಲಂತೂ ತುಂಬ ಹೂವು ಬಿಟ್ಟಿದೆ. ಅದರಲ್ಲಿ ಒಂದು 5 ದಾಸವಾಳ ಹೂವು ಗಿಡ ಇದ್ಬಿಟ್ರೆ ನಮಗೆ ಪೂಜೆಗೆ ಹೂವು ತುಂಬ ಚೆನ್ನಾಗಿ ಸಿಗುತ್ತೆ. ಒಂದು 5 ಥರದ್ದು ದಾಸವಾಳ ಹಾಕ್ಕೊಂಡ್ರೆ ಸಾಕು. ಇದರಲ್ಲಂತೂ ತುಂಬ ಯೆಲ್ಲೋ ಲೀವ್ಸ್ ಆಗ್ತಾಯಿದೆ. ಎಷ್ಟು ತೆಗೆದ್ರೂ ಮಾರನೇ ದಿವ್ಸಕ್ಕೆ ಅಷ್ಟೇ ಆಗಿರುತ್ತೆ. ಯಾಕಂದರೆ ಹಳೆ ಲೀವ್ಸ್ ಎಲ್ಲ ಉದುರೋಗ್ಬೇಕಲ್ವ ಇವಾಗ, ಹಂಗಾಗಿ ಈ ಥರ ಆದರೆ ಏನು ಭಯ ಪಟ್ಕೊಳ್ಳೋ ಅಂಥದ್ದಿಲ್ಲ. ಯಾಕಂದರೆ ಮುಂದೆಗಡೆ ತುಂಬ ಚೆನ್ನಾಗಿ ಚಿಗುರು ಬರ್ತಾಯಿದೆ, ಹಿಂದೆಗಡೆ ಎಲೆ ಎಲ್ಲ ಯೆಲ್ಲೋ ಆಗಿ ಹೋಗ್ತಾ ಇರುತ್ತೆ. ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದ್ದೆ ನಾನು, ಈರುಳ್ಳಿ ಚಿಪ್ಪೆ ಅದೆಲ್ಲ ಹಾಗೇನೂ ಕೊಟ್ಟಿದ್ದೆ, ಮತ್ತು ನೆನೆಸ್ಬಿಟ್ಟು ಹಾಕಿದ್ದೆ. ಮತ್ತು ಗೊಬ್ಬರ ಕೊಟ್ಟಿರೋದು ನೋಡ್ಬೋದು ನೀವು, ಬ್ಲ್ಯಾಕ್ ಬ್ಲ್ಯಾಕಿಗೆ ಕಾಣ್ತಾ ಇದೆ, ಅದೆಲ್ಲ ನಾವು ಗೊಬ್ಬರ ಕೊಟ್ಟಿರೋದು. ಮತ್ತು ವೈಟದ್ದು ಮಾತ್ರ ಒಂದೇ ಒಂದು ಬಿಟ್ಟಿತ್ತು ಈ ಸತಿ. ನೆಕ್ಸ್ಟು ಮಾರನೇ ದಿವಸದ ವೀಡಿಯೋದಲ್ಲಿ ತುಂಬ ಅಂದರೆ ಆವತ್ತಿನ ಮಾರನೇ ದಿವಸಕ್ಕೆ ಸಿಕ್ಕಿಲ್ಲ, ಒಂದು 3-4 ದಿವಸ ಆದಮೇಲೆ ತುಂಬ ಚೆನ್ನಾಗಿ ಹೂವು ಬಿಟ್ಟಿದ್ದು, ಆವತ್ತು ವೀಡಿಯೋ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ ಗಿಡ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಬಿಡ್ತಿದೆ. ಇದರಲ್ಲೆಲ್ಲ ಫಸ್ಟ್ ಫಸ್ಟ್ ನಾನು ಊರಿಗೆ ಬಂದಿದ್ದ ವೀಡಿಯೋ ತೋರಿಸಿದ್ನಲ್ವ, ಫುಲ್ಲು ಹುಳ ಆಗಿಬಿಟ್ಟಿತ್ತು ಈ ಗಿಡದಲ್ಲಿ. ಇವಾಗ ಹುಳ ಆಗಿದ್ದಿದ್ದು ರೆಂಬೆ ಎಲ್ಲ ಕಟ್ ಮಾಡಿ ಒಂದು ಸತಿ ಔಷಧಿ ಹೊಡೆದ್ಮೇಲೆ ತುಂಬ ಚೆನ್ನಾಗಿ ಆಗ್ತಿದೆ. ಇನ್ನೊಂದು 3-4 ರೆಂಬೆಲಿ ಮಾತ್ರ ಹುಳ ಇದೆ, ಅದನ್ನು ಕ್ಲೀನ್ ಹೋಗ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ರೋಸೂ ಒಂದೇ ಒಂದು ರೋಸ್ ಬಿಟ್ಟಿತ್ತು ಇವತ್ತು. ಆ ಮೊಗ್ಗಂತೂ ತುಂಬ ಇದೆ, ಆಗ್ತಾಯಿದ್ದಾವೆ ಹೂವು ಎಲ್ಲ. ಕೇಸರಿ ಕಲರ್ದು ಅಷ್ಟೇ, ನಾವು ಬಂದಾಗ ಬರೀ ಒಂದೊಂದು ಹೂವು ಬಿಡ್ತಾಯಿತ್ತು, ಇವಾಗ ಒಂದು 5-6 ಹೂವು ಚೆನ್ನಾಗಿ ಸೈಜೂ ಚೆನ್ನಾಗಿ ಬರ್ತಾಯಿದೆ, ಕಲ್ಲರು ಸೈಜೆಲ್ಲ.
ನಾವಿಷ್ಟು ಹುಲ್ಲು ಒಂಚೂರು ಇಲ್ದಂಗೆ ಕ್ಲೀನ್ ಮಾಡಿದ್ವಿ, ನೀವು ಲಾಸ್ಟ್ ವೀಡಿಯೋಗಳೆಲ್ಲ ನೋಡ್ಬೋದು. ಇವಾಗ ನೋಡಿ ಸ್ವಲ್ಪನೇ ಜಾಸ್ತಿ ಆಗಿದೆ. ಇವಾಗಂತೂ ತುಂಬಾ ಆಗ್ಬಿಟ್ಟಿದೆ. ಇನ್ನೂ ಒಂದು ಸತಿ ಹುಲ್ಲೆಲ್ಲ ಕ್ಲೀನ್ ಮಾಡ್ಕೊಬೇಕು. ನಾನು ಅದು ಕ್ಲೀನ್ ಮಾಡೋವಾಗ ನಿಮ್ಮ ಜೊತೆ ತೋರಿಸ್ತೀನಿ. ಮತ್ತು ಆ ಕಡೆ ತೆಂಗಿನ ಮರ ರೈನ್ ಲಿಲ್ಲಿ ಇರೋ ಕಡೆನೂ ನಾನೆಲ್ಲ ಕ್ಲೀನ್ ಮಾಡಿದ್ನಲ್ವ, ಅದನ್ನು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಇವಾಗ ಹೇಗಿದೆ ಅಂತ. ಸೊಪ್ಪು ನೋಡಿ ಇಷ್ಟು ಚೆನ್ನಾಗಿ ಬಂದಿತ್ತು ಸೊಪ್ಪು. ನಾನಿದು ವೀಡಿಯೋ ಮಾಡಿ ಆಲ್ಮೋಸ್ಟ್ ಒಂದು ವಾರ ಆಯಿತು. ಊರಲ್ಲೆಲ್ಲ ತುಂಬ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಆ ರೀತಿ ಮಳೆ ಬಂದಿರೋದ್ರಿಂದ ಸೊಪ್ಪೆಲ್ಲ ಇನ್ನೂ ತುಂಬ ಚೆನ್ನಾಗಿ ಹೈಟಿಗೆ ಬಂದಿತ್ತು, ಎಲ್ಲ ಹೊಟ್ಟೋಯ್ತು ಸೊಪ್ಪೆಲ್ಲ. ಇದು ನಾನು ಆಗಲೇ ಒಂದು ವಾರ ಆಯಿತು ಮಾಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಸೊಪ್ಪೆಲ್ಲ ಹೊಟ್ಟೋಯ್ತು. ಬೇರೆ ಬೀಜ ಹಾಕ್ಬೇಕಿವಾಗ. ಇದೆಲ್ಲ ನಾನು ನೀರು ಹಾಕೋವಾಗ ಮಾಡ್ಕೊಂಡಿದ್ದಿತ್ತು ವಿಡಿಯೋ. ಅದು ಸೊಪ್ಪು ಬಂದಿದ್ದಿತ್ತು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಂಡೆ, ಆದರೆ ಬರಲೇ ಇಲ್ಲ ಸೊಪ್ಪು ಎಲ್ಲ. ಅಂದರೆ ಮಳೆ ಬಂದಿರೋದ್ರಿಂದ ಎಲ್ಲ ಫುಲ್ಲು ಹಂಗೆ ಮಲ್ಕೊಂಬಿಟ್ಟಿದೆ ಸೊಪ್ಪೆಲ್ಲ. ನಾನು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಇವಾಗ ಎಷ್ಟೆಷ್ಟಿದೆ ಅಂತ. ಮತ್ತು ಇಂಡೋರ್ ಪ್ಲ್ಯಾಂಟ್ಸ್ ಇವೆಲ್ಲ ಒಳಗಡೆ ಇಟ್ಟಿದ್ದೀವಲ್ಲ ಕಾಂಪೌಂಡ್ ಒಳಗೆ, ಇವಕ್ಕೆಲ್ಲ ಸ್ವಲ್ಪ ನೀರು ಹಾಕಿದ್ವಿ. 1 ವೀಕ್ ಆಗಿತ್ತು, ನಾವು ಆಚೆ ಇಟ್ಟಿದ್ವಲ್ವ, ಆವಾಗ ಈ ರೀತಿ ಫುಲ್ಲು ಪೈಪಲ್ಲಿ ಪ್ರೆಷರಾಗಿ ನೀರು ಹೊಡೆದ್ಬಿಟ್ಟು ಕ್ಲೀನ್ ಮಾಡಿ ಒಳಗಿಟ್ಟಿದ್ವಿ. ಅದಾದಮೇಲೆ ನೀರೇನು ಕೊಟ್ಟಿರಲಿಲ್ಲ ಮತ್ತು ಕ್ಲೀನು ಮಾಡಿರಲಿಲ್ಲ. ಹಂಗಾಗಿ ಇವಾಗ ತಿರ್ಗಾ ಒಂದು ಕಡೆ ಎಳ್ಕೊಂಡು ಎಲ್ಲ ನೀರೆಲ್ಲ ಕೊಡ್ತಾಯಿದ್ದೀವಿ. ಈ ರೀತಿ ಇಂಡೋರ್ ಪ್ಲ್ಯಾಂಟ್ಸಿಗೆ ಅಂದರೆ ಅವು ನಮಗೆ ಪ್ಯೂರ್ ಆಕ್ಸಿಜನ್ ಕೊಡೋದೇ ಎಲೆಗಳಿಂದ ಅಲ್ವಾ, ಹಂಗಾಗಿ ನಾವು ಎಲೆಗಳನ್ನ ತುಂಬ ಕ್ಲೀನಾಗಿ ಇಟ್ಕೊಬೇಕು, ಧೂಳೆಲ್ಲ ಆಗ್ದಂಗೆ. ಒಳಗಡೆ ಇರೋದ್ರಿಂದ ಏರ್ ಪ್ಯೂರಿಫೈ ಮಾಡುತ್ತೆ ಅದೆಲ್ಲ ಪ್ಲ್ಯಾಂಟ್ಸು. ಮತ್ತು ನೋಡಿ ಅರ್ಶಿಣದ್ದು ಎರಡೋ ಮೂರೋ ಸಣ್ಣದು ಕೊಂಬಿತ್ತು ಅರ್ಶಿಣದ ಕೊಂಬು, ಅದನ್ನು ಈ ಕನಕಾಂಬ್ರ ಬೀಜಗಳು ಹಾಕಿದ್ದೀನಲ್ಲ ಅದರಲ್ಲಿ ಹಾಕಿದ್ದೀನಿ. ನೋಡೋಣ ಎಷ್ಟು ಬರುತ್ತೆ ಅಂತ. 3 ಕೊಂಬು ಹಾಕಿದ್ದೀನಿ. ಒಂದೇ ಅದು ಇದ್ದಿತ್ತು, ಹುಡುಗರು ಮುರಿದ್ಬಿಟ್ಟಿದ್ರು. ಮತ್ತು ರೈನ್ ಲಿಲ್ಲಿ ಆಗೋದ್ಮೇಲೆ ನಾವು ಈ ರೀತಿ ತೆಗಿತಾ ಇರಬೇಕು ಅದ್ರದ್ದು ಕೆಳಗಡೆ ಅದು ಬೇರು ಬಂದಿರೋ ತವಿಂದನೇ ಅದು ಹೊಸ ಇನ್ನು ನೆಕ್ಸ್ಟು ಹೂವು ಬರಬೇಕು ಅಂದರೆ ನಾವು ಈ ರೀತಿ ಕಿತ್ತಾಕಿದ್ರೇ ರೈನ್ ಲಿಲ್ಲಿದು ನೆಕ್ಸ್ಟು ಹೂವುಗಳು ಸ್ಟಾರ್ಟ್ ಆಗೋದು. ಈಗ ತಿರ್ಗಾ ಮಳೆ ಬಂದಿದೆ, ಆವಾಗ ಸುಮ್ಮನೆ ಸಣ್ಣದಾಗಿ ಮಳೆ ಬಂದಿದ್ದಕ್ಕೇ ಇಷ್ಟೊಂದು ಹೂವು ಅರಳಿತ್ತು. ಮತ್ತು ಈ ಪಾಟಲ್ಲಿ ಓವರ್ಲೋಡ್ ಆಗಿಬಿಟ್ಟಿದೆ ಗೆಡ್ಡೆಗಳೆಲ್ಲ, ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊಬೇಕು. ಇದರಲ್ಲೂ ಈರುಳ್ಳಿ ಚೆನ್ನಾಗಿ ಹತ್ಕೊತಾ ಇದೆ, ಬರ್ತಾಯಿದೆ. ಇದರಲ್ಲೂ ಮಳೆ ಬಂತಲ್ವ, ಹಂಗಾಗಿ ಎಲ್ಲ ಸಣ್ಣ ಸಣ್ಣ ಕಳೆ ಗಿಡಗಳೆಲ್ಲ ಉಟ್ಕೊಂಡಿತ್ತು, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಪುದೀನನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಈ ಹೂವನೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಈರುಳ್ಳಿ ಗಿಡದಲ್ಲೂ ಅಷ್ಟೇ ತುಂಬ ಕಳೆ ಬೆಳ್ಕೊಂಬಿಟ್ಟಿತ್ತು. ಇನ್ನೂ ಬೆಳೀತಾನೆ ಇರುತ್ತೆ. ನಾನು ಡೈಲಿ ನೋಡಿದಾಗ ನೀರು ಹಾಕೋವಾಗೆಲ್ಲ ಹುಲ್ಲೆಲ್ಲ ತೆಗಿತಾ ಇರ್ತೀನಿ. ನೋಡಿ ಎಷ್ಟೊಂದು ಕಳೆ ಬಂದಿದೆ. ಈ ರೀತಿ ಕ್ಲೀನ್ ಮಾಡ್ಕೊತಾ ಇರಬೇಕು ಸ್ವಲ್ಪ ಸ್ವಲ್ಪ ಇದ್ದಾಗಲೇ. ಪುದೀನದಲ್ಲಿ ನೀರು ಹಾಕ್ತಲೇ ಸ್ವಲ್ಪ ಒಣಗೋಗ್ಬಿಟ್ಟಿತ್ತು, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇನ್ನು ಈ ಸತಿ ನನ್ನ ಮಗಳು ವೀಡಿಯೋ ಮಾಡ್ತೀನಿ ಹಾರ್ವೆಸ್ಟ್ ಮಾಡು ಅಂದ್ಲು, ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೆ. ನೋಡಿ ಎಷ್ಟೊಂದು ಹೂವು ಸಿಕ್ಕಿದೆ. ಅಂದರೆ ಈ ಸತಿನೂ ಕಮ್ಮಿನೇ, ಇನ್ನೊಂದು ಸತಿ ಇದರಲ್ಲಿ ತುಂಬ ಚೆನ್ನಾಗಿ ಹೂವು ಸಿಕ್ಕಿದೆ. ಈ ವೈಟುದೇ 5-6 ಹೂವು ಬಿಟ್ಟಿತ್ತು. ಎಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಹಾಕೋಕ್ಕೆ ಟೈಮ್ ಆಗಿರಲಿಲ್ಲ, ಹಬ್ಬ ಎಲ್ಲ ಇದ್ದಿದ್ದರಿಂದ. ಅದಕ್ಕೆ ಒಂದೇ ಸತಿ ವೀಡಿಯೋ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ವೀಡಿಯೋ ಮಾಡಿ ಇಟ್ಕೊಂಡಿದ್ದನ್ನ. ತುಂಬ ಚೆನ್ನಾಗಿ ಎಲ್ಲ ಹೂವು ಎಲ್ಲ ಬಂದಿತ್ತು. ಇನ್ಮೇಲೆ ಮಾಮೂಲಿ ಗಾರ್ಡನ್ಗೆ ಲಿಕ್ವಿಡ್ ಕೊಡೋದು ಆ ಥರದ್ದು ವೀಡಿಯೋಸ್ ಹಾಕ್ತಾಯಿರ್ತೀನಿ. ಹಬ್ಬ ಇದ್ದಿದ್ದರಿಂದ ಬೇರೆ ಏನು ಕೆಲಸಗಳು ಮಾಡೋಕ್ಕಾಗಿರಲಿಲ್ಲ, ಹಂಗಾಗಿ ಬರೀ ಗಾರ್ಡನ್ನಲ್ಲಿ ಏನೇನಿದೆ ಅಷ್ಟು ಮಾತ್ರ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ನೋಡ್ಬೋದು ಇವಾಗ ನೀವು ಕೇಸರಿ ಕಲರ್ದು ಎಷ್ಟು ಹೂವು ಬಿಟ್ಟಿದೆ ಅಂತ. ನೋಡಿ, 5 ಹೂವು ಬಿಟ್ಟಿದೆ. ತುಂಬ ಚೆನ್ನಾಗಿ ಬರ್ತಾಯಿದೆ ಇವಾಗ. ಆವಾಗಂತೂ ಫುಲ್ಲು ಹುಳ ಆಗ್ಬಿಟ್ಟಿತ್ತು, ಹೂವನೇ ಬರ್ತಾ ಇರಲಿಲ್ಲ. ಇವಾಗ ನೋಡಿ ಇಷ್ಟು ಹೂವು ಸಿಕ್ಕಿದೆ. ಎಕ್ಸೋರ ಅಂತೂ ಫುಲ್ ಆಗಿಬಿಟ್ಟಿದೆ. ನಾವು ಹಬ್ಬದ ದಿವಸಕ್ಕೆ ಅಂತ ಬಿಟ್ಕೊಂಡಿದ್ದೀನಿ. ನೋಡಿ ಇಷ್ಟು ಹೂವು ಸಿಕ್ಕಿದೆ. ತುಂಬ ಚೆನ್ನಾಗಿ ಹೂವುಗಳೆಲ್ಲ ಬಿಡ್ತಾಯಿದೆ ಇವಾಗ. ಕನಕಾಂಬ್ರನೂ ಅಷ್ಟೇ ನೋಡಿ ಫುಲ್ಲು ಬಿಟ್ಟಿದೆ. ನಾವು ಹಾರ್ವೆಸ್ಟ್ ಮಾಡ್ಕೊಂಡಿಲ್ಲ ಇನ್ನು. ಈ ಕಡೆ ಚೆಂಡು ಹೂವು ಕ್ಲೀನ್ ಮಾಡ್ಕೊಂಡಿದ್ದೆ ನಾನು, ತೋರಿಸ್ತೀನಿ. ತುಳಸಿ ಗಿಡದ ಮುಂದೆಗಡೆನೇ ಇದೆ ಇದು. ಅವರೆಕಾಯಿ ಗಿಡದೊಳಗಡೆ ಇತ್ತು. ಅವರೆಕಾಯಿ ಗಿಡ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಬಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಬದನೆಕಾಯಿ ನೋಡಿ, ಬದನೆಕಾಯಿನೂ ಅಷ್ಟೇ ಒಳ್ಳೆ ಸೈಜ್ ಬರ್ತಾಯಿದೆ. ಈರುಳ್ಳಿ ಚಿಪ್ಪೆ ಹಾಕಿರೋದನ್ನು ತುಂಬ ಚೆನ್ನಾಗಿ ಫರ್ಟಿಲೈಸ್ ಆಗ್ತದೆ. ಮಳೆ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಅದೇ ಮಣ್ಣಲ್ಲೇ ಕೊಳ್ತ್ಕೊಳ್ತಾ ಇದೆ ಇವಾಗ. ಕಾಣಿಸ್ತಾನೇ ಇಲ್ಲ, ಅಷ್ಟು ಕೊಳ್ತೋಗಿದೆ. ನನ್ನ ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಕರೆಂಟ್ ಅಪ್ಡೇಟ್ ಹೇಗಿದೆ ಇವಾಗ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟೊಂದು ಹೂವು ಬಿಟ್ಟಿದ್ದಾವೆ. ನಾನು ಈ ರೀತಿ ವಿಡಿಯೋ ಮಾಡಿ ಒಂದು 5 ನಿಮಿಷಕ್ಕೆಲ್ಲ ಆ ಕಡೆ ಲಾಸ್ಟ್ ಕೇಸರಿ ಕಲರ್ ಹೂವುಗಳಷ್ಟು ದೊಡ್ಡ ದೊಡ್ಡದು ಬಿಟ್ಟಿತ್ತಲ್ವ, ಕಿತ್ಕೊಂಡೇ ಹೋಗ್ಬಿಟ್ಟಿದ್ರು. ನಾನು ಈ ಹೂವು ಹಾರ್ವೆಸ್ಟ್ ಮಾಡೋ ಅಷ್ಟೊತ್ತಿಗೆ ಅದು ಹೂವನೇ ಇರಲಿಲ್ಲ.
ನೋಡಿ ಎಷ್ಟೊಂದು ಮೊಗ್ಗು ಬಿಟ್ಟಿದೆ. ಈ ರೀತಿ ನಿಂತ್ಕೊಂಡು ನೋಡಿದ್ರೆ ನೋಡಿ ಎಷ್ಟು ಕಲರ್ ಕಾಣುತ್ತೆ, ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಸ್ವಲ್ಪ ಗಿಡ ದೊಡ್ಡವಾಯಿತು ಅಂದರೆ ನಮ್ಗೆ ಇನ್ನೂ ತುಂಬ ಚೆನ್ನಾಗಿ ಹೂವು ಸಿಗುತ್ತೆ. ಬದನೆಕಾಯಿ ನೋಡಿ ಒಳ್ಳೆ ಸೈಜ್ ಬಂದಿದೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನಾನು ಇದರಲ್ಲಿ ಒಂದು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನೂ ತುಂಬ ಹೂವುಗಳೆಲ್ಲ ಆಗ್ತಿದೆ. ಇನ್ನೂ ಸ್ವಲ್ಪ ಬದನೆಕಾಯಿ ಗಿಡಗಳೆಲ್ಲ ತಂದು ಹಾಕಿದ್ದೀನಿ ನಾನು. ಅದನ್ನು ನಾನು ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ. ಈ ಹೂವು ಅಂತೂ ತುಂಬ ದಿವಸ ಆದಮೇಲೆ ಅರಳಿದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಇವಾಗ ಅರಳಿದೆ ಎಲ್ಲ, ಮೊಗ್ಗಿತ್ತಲ್ವ, ಇವಾಗ ಅರಳಿದೆ. ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಹಂಗೆ ನೆನ್ನೆ. ನೋಡಿ ಇಷ್ಟು ಇಲ್ಲಿಗೆ ಬಿಟ್ಬಿಟ್ಟಿದ್ದಾರೆ, ಆ ಕಡೆದಾಗಲೇ ಕಿತ್ಕೊಂಡು ಹೋಗಿದ್ದಾರೆ, ಹೂವನೇ ಇಲ್ಲ ಆ ಕಡೆ. ಹಂಗಾಗಿ ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ನಿಮಗೆ ಮೊಗ್ಗಿದ್ದಾಗ ತೋರಿಸಿದ್ನಲ್ವ, ಅವೇ ಅದರಲ್ಲಿ ಎರಡು ಹೂವು ಅರಳಿತ್ತು, ಕಿತ್ಕೊಂಡು ಹೋಗಿದ್ದಾರೆ ಆಗಲೇ. ಅದು ರೋಡ್ ಸೈಡಿಗೆ ಇರೋದ್ರಿಂದ ಬೇಗ ಕೈಗೆ ಸಿಗುತ್ತವೆ ಅದರಲ್ಲಿ ಹೂವುಗಳು. ಫಸ್ಟ್ ಅದರಲ್ಲೇ ಕಿತ್ಕೊಂಡು ಹೋಗ್ಬಿಡ್ತಾರೆ. ನೋಡಿ ಇದು ಅಷ್ಟೇ ಎಷ್ಟೊಂದು ಹೂವು ಸಿಕ್ಕಿದೆ. ಈ ರೀತಿ ಗಿಡ ಇದ್ದರೆ ಇಷ್ಟೊಂದು ಹೂವು ಸಿಗ್ತಾಯಿದ್ರೆ ನಮಗೆ ಪೂಜೆಗೆ ಹೂವು ತರೋದೇ ಬೇಡ, ಎಷ್ಟೊಂದು ಹೂವು ಸಿಕ್ಕಿದೆ. ಒಂಥರ ಖುಷಿ ಆಗುತ್ತೆ ನಾವೇ ಬೆಳೆದಿರೋ ಹೂವು ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ, ಮತ್ತು ನಾವೇ ಬೆಳೆದಿರೋ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡೋಕ್ಕೆ ತುಂಬ ಖುಷಿಯಾಗಿರುತ್ತೆ. ನಾವೇ ಬೆಳೆದಿರೋದು ಅನ್ನೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಮತ್ತು ಯಾವುದೇ ಕೆಮಿಕಲ್ ಹಾಕ್ತಲೇ ನಾವೇ ಬೆಳೆಯೋದಾದರೆ ಯಾವುದೇ ಕೆಮಿಕಲ್ ಹಾಕ್ತಲೇ ಬೆಳೆದಿರ್ತೀವಿ, ಅದು ತಿಂದರೆ ಹೆಲ್ತಿಗೂ ಒಳ್ಳೆಯದು. ಈಗ ಜಾಸ್ತಿ ಜಾಸ್ತಿ ಬೆಳೆಯೋರೆಲ್ಲ ಏನು ಮಾಡ್ತಾರೆ ಅಂದರೆ ಒಂದು 5-6 ಸತಿ ಆಲ್ಮೋಸ್ಟ್ ಔಷಧಿ ಹೊಡೆದಿರ್ತಾರೆ. ಆಮೇಲೆ ಕೆಮಿಕಲ್ ಫರ್ಟಿಲೈಸರ್ ಎಲ್ಲ ಹಾಕಿ ಸೈಜೆಲ್ಲ ದಪ್ಪ ಆಗಂಗೆ ಮಾಡಿ ಬೆಳೆದಿರ್ತಾರೆ. ನಾವೇ ಬೆಳೆಯುವಾಗ ನಾವು ಅದೆಲ್ಲ ಏನು ಯೂಸ್ ಮಾಡಲ್ಲ. ಆಲ್ಮೋಸ್ಟು ಇವಾಗ ನೋಡಿ ನಾವು ಬರೀ ತಿಪ್ಪೆ ಗೊಬ್ಬರ ಹಾಕಿ ಬೆಳೆದಿದ್ದೀವಿ. ಮತ್ತು ಗಿಡ ಹೂವಕ್ಕೂ ಅಷ್ಟೇನೆ, ಅದು ಫುಲ್ಲು ಹುಳ ಆಗಿತ್ತು ಅನ್ನೋದಕ್ಕೆ ಒಂದಕ್ಕೆ ನಾವು ಕೆಮಿಕಲ್ ಫರ್ಟಿಲೈಸರ್ ಸ್ಪ್ರೇ ಮಾಡಿದ್ವಿ ಬಿಟ್ಟರೆ ನಾವು ಬೇರೆ ಯಾವ ಗಿಡಗಳಿಗೂ ಕೆಮಿಕಲ್ ಫರ್ಟಿಲೈಸರು ಸ್ಪ್ರೇ ಮಾಡಿಲ್ಲ. ಈ ಈರುಳ್ಳಿ ಚಿಪ್ಪೆ ಹಾಕಿ ಫರ್ಟಿಲೈಸ್ ಮಾಡಿದ್ದೀವಿ ಹೂವಿನ ಗಿಡಗಳನ್ನ. ನೋಡಿ ಮಳೆ ಸ್ಟಾರ್ಟ್ ಆಗಿದೆ. ಈ ರೀತಿ ಮಳೆ ಬಂದಮೇಲೆ ಸೊಪ್ಪೆಲ್ಲ ಫುಲ್ಲು ಹೊರ್ಟೋಯ್ತು. ಸ್ವಲ್ಪ ಜೋರಾಗೆ ಬಂತು ಅವತ್ತು ಮಳೆ. ನಾನು ಸ್ವಲ್ಪ ಮಾತ್ರ ವಿಡಿಯೋ ಮಾಡಿಕೊಂಡೆ, ಇನ್ನು ನಿಧಾನಕ್ಕೆ ಬರೋವಾಗ.
ಹಂಗಾಗೇ ಸೊಪ್ಪೆಲ್ಲ ಜಾಸ್ತಿ ಹೊರ್ಟೋಗಿದ್ದು. ಬದನೆಕಾಯಿ ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಇದು ತುಂಬ ದಪ್ಪ ಆಗಿಬಿಟ್ಟಿದೆ, ಹಂಗಾಗಿ ಬೀಜಕ್ಕೆ ಅಂತ ಬಿಟ್ಬಿಟ್ಟಿದ್ದೀನಿ. ಹಾರ್ವೆಸ್ಟ್ ಮಾಡಿಕೊಂಡ್ರೂ ಸಾಂಬಾರಿಗಾಗಲಿ ಏನಕ್ಕೂ ತುಂಬ ಚೆನ್ನಾಗಿರಲ್ಲ ಬಲ್ತಿರೋದ್ರಿಂದ, ಬೀಜ ಆಗಲಿ ಅಂತ ಬಿಟ್ಬಿಟ್ಟಿದ್ದೀನಿ. ನೋಡಿ, ಇದು ಇನ್ನೂ ಸಣ್ಣದು, ಅದಕ್ಕೆ ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡಿಲ್ಲ. ಇನ್ನೊಂದು ಮಾತ್ರ ತುಂಬ ಚೆನ್ನಾಗಿ ಸೈಜ್ ಬಂದಿತ್ತು ನೋಡಿ, ಇದನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ವಿಡಿಯೋ ಫುಲ್ಲು ನೋಡಿಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋನ ತುಂಬ ಜನ ಲೈಕ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ friends. Thank you for watching.